ಶಾಸಕರಾದ ಎಸ್. ಮುನಿರಾಜು ಲಕ್ಷ್ಮೀಪುರಕ್ಕೆ ಭೇಟಿ ಮತ್ತು ವೀಕ್ಷಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಮ್ಮಗೊಂಡನಹಳ್ಳಿ ವಾರ್ಡಿನ ಲಕ್ಷ್ಮೀಪುರಕ್ಕೆ ಶಾಸಕರಾದ ಎಸ್. ಮುನಿರಾಜುರವರು ಭೇಟಿ ನೀಡಿ ಲಕ್ಷ್ಮೀಪುರದ ಹಲವು ಕಡೆಗಳಲ್ಲಿ ಸಂಚರಿಸಿ ಅಭಿವೃದ್ಧಿ ಕುಂಠಿತವಾಗಿರುವ ರಸ್ತೆಗಳು ಮತ್ತು ಮೋರಿಗಳನ್ನು ವೀಕ್ಷಿಸಿ ಶೀಘ್ರವೇ ಇವುಗಳನ್ನು ಅಭಿವೃದ್ಧಿಗೊಳಿಸುವುದಾಗಿ ಸ್ಥಳೀಯರಿಗೆ ಮತ್ತು ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಅಷ್ಟೇ ಅಲ್ಲದೆ ಸೋಮಶೆಟ್ಟಿಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಿಕ್ಕಬೈಲಪ್ಪನವರು ಜೀರ್ಣೋದ್ಧಾರಗೊಳಿಸುತ್ತಿರುವ ಲಕ್ಷ್ಮೀಪುರ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದು ಕಾಮಗಾರಿ ವೀಕ್ಷಿಸಿ ಸಲಹೆ ಸೂಚನೆ ನೀಡಿದರು. ಇದೇ ವೇಳೆಯಲ್ಲಿ ಚಿಕ್ಕಬೈಲಪ್ಪನವರ ನಿವಾಸಕ್ಕೆ ಸೌಹಾರ್ದ ಭೇಟಿ ನೀಡಿ ಉಭಯ ಕುಶಲೋಪರಿ ವಿಚಾರಿಸಿ ಲಘು ಉಪಹಾರ ಸವಿದರು. ಈ ಸಂದರ್ಭದಲ್ಲಿ ಗಂಗರಾಜು, ಬಿಎಂ ನಾರಾಯಣ್, ಬಿ ಕೃಷ್ಣಮೂರ್ತಿ, ಗಿರೀಶ್ ಚಿಕ್ಕಬೈಲಪ್ಪ, ಸೋಮಶೇಖರ್, ತ್ರಿಮೂರ್ತಿ, ಆನಂದ್, ಗುರುಪ್ರಸಾದ್, ಪಿಎಚ್ ರಾಜು ಸೇರಿದಂತೆ ಹಲವಾರು ಬಿಜೆಪಿ ಮುಖಂಡರು ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು.